ಅದು ಕಾನೂನು ಪ್ರಕಾರ ಮಾಡಿದ್ದಾರೆ, ತಪ್ಪಾದು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂಡಾ ಜ್ವರದಿಂದ ನರಳುತ್ತಿದ್ದಾರೆ. ನನ್ನ ರಾಜಕೀಯ ಬದುಕಲ್ಲಿ ಇಂಥ ಮುಜುಗರ ಅನುಭವಿಸಿಲ್ಲ ಅಂತ ತಮ್ಮನ್ನು ತಾವೇ ಶಪಿಸಿಕೊಳ್ಳುತ್ತಿದ್ದಾರೆ. ತಮ್ಮ ಸುದೀರ್ಘ ರಾಜಕೀಯ ಬದುಕಿನ ಕೊನೆಯ ಮೊಳೆಯಾಗುತ್ತಿರುವ ಈ ಮುಡಾ ಹಗರಣದಿಂದ ಪಾರಾಗಲು ಶತಾಯಗತಾಯ ಎಲ್ಲಾ ದಾರಿಗಳನ್ನು ಹುಡುಕುತ್ತಿರುವುದು ನಾಡಿನ ಜನತೆಗೆ ಸ್ಪಷ್ಟವಾಗಿ ಕಾಣುತ್ತಿದೆ. ನಾನು ಮುಡಾ ಹಗರಣ ಮಾಡಿಲ್ಲ, ನನ್ನಿಂದ ಲವಲೇಶ ಲೋಪವೂ ಆಗಿಲ್ಲ ಅಂತ ಹುಸಿ ಸಮರ್ಥನೆ ಮಾಡಿಕೊಳ್ಳುತ್ತಲೇ ನಾಲ್ಕು ಸಾವಿರ ಕೋಟಿಯ ಬೃಹತ್ ಹಗರಣವನ್ನ ಮುಚ್ಚಿ ಹಾಕಲು ಸೈಟ್ಗಳನ್ನು ಪಡೆದವರ ಪಟ್ಟಿ ಬಿಡುಗಡೆ ಮಾಡುತ್ತಿದ್ದಾರೆ. ಇನ್ನೊಂದೆಡೆ ಅಧಿವೇಶನದಲ್ಲಿ ವಿರೋಧ ಪಕ್ಷಗಳಿಗೆ ಮುಡಾ ಹಗರಣದ ಬಗ್ಗೆ ಚರ್ಚೆಗೆ ಅವಕಾಶ ನೀಡದೆ ಪರಾರಿಯಾಗುತ್ತಿದ್ದಾರೆ. ಈ ಬಹುಕೋಟಿ ಹಗರಣದಲ್ಲಿ ಸಿದ್ದರಾಮಯ್ಯನವರ ಕೈವಾಡ ಇಲ್ಲ ಎಂದ ಮೇಲೆ ಅಧಿವೇಶನದಲ್ಲಿ ಖುದ್ದು ಚರ್ಚೆ ಮಾಡಲು ನಡುಕಬೇಕೆ? ಆದರೆ ಇದೇ ಸಿದ್ದರಾಮಯ್ಯನವರು ಅಧಿವೇಶನ ಮುಗಿದ ಮೇಲೆ ಎರಡು ಗಂಟೆಗಳ ಕಾಲ ಸುದೀರ್ಘ ಪತ್ರಿಕಾಗೋಷ್ಠಿಯನ್ನ ಕರೆದು ಮುಡಾ ಹಗರಣ ನಾನು ಮಾಡೇ ಇಲ್ಲ ಎಂದು ಪದೇ ಪದೇ ಅಲವತ್ತುಕೊಳ್ಳುತ್ತಿದ್ದಾರೆ.
ನನ್ನ ತೇಜೋವಧೆ ಮಾಡ್ಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ ವೈಯಕ್ತಿಕವಾಗಿ.
ನನ್ನ ಈ ರಾಜಕೀಯ ವೃತ್ತಿ ಬದುಕಿನಲ್ಲಿ ಇಂಥ ಹಗರಣಗಳನ್ನ ಮಾಡುವ ಮೂಢ ನಾನಲ್ಲ ಎಂದು ತಮ್ಮ ಬೆನ್ನನ್ನ ತಾವೇ ಒಬ್ಬಂಟಿಯಾಗಿ ತಟ್ಟಿಕೊಳ್ಳುತ್ತಿದ್ದಾರೆ. ಅಲ್ಲ ಸ್ವಾಮಿ, ನೀವು ನಿಯತ್ತಾಗಿದ್ರೆ, ನಿಮ್ಮ ಮನಸ್ಸಾಕ್ಷಿ ಪರಿಶುದ್ಧವಾಗಿದ್ರೆ ಅಧಿವೇಶನದಲ್ಲಿ ಮುಡಾ ಚರ್ಚೆಗೆ ಬಾರದೆ ಪತ್ರಿಕಾಗೋಷ್ಠಿಯಲ್ಲಿ ಹಗರಣದ ಬಗ್ಗೆ ವೀರಾವೇಶವಾಗಿ ಮಾತನಾಡೋದೇಕೆ? ಮುಖ್ಯಮಂತ್ರಿಗಳಿಗೆ ಭಯ ಎಷ್ಟಿದೆ ಅಂದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಆಡಿದ ಮಾತುಗಳನ್ನೇ ಜಾಹೀರಾತು ನೀಡಿ ಜನರ ಮನಸ್ಸಲ್ಲಿ ಮುಡಾ ಹಗರಣವನ್ನ ವೈಟ್ ವಾಶ್ ಮಾಡುವ ಘನ ಕಾರ್ಯ ಮಾಡಿದ್ದಾರೆ. ಈ ಜಾಹೀರಾತಿಗೆ ಖರ್ಚಾಗಿರುವ ಕೋಟಿ ಕೋಟಿ ಹಣ ಸಂದಾಯವಾಗಿರೋದು ಮುಖ್ಯಮಂತ್ರಿಗಳ ಕಿಸೆಯಿಂದಲ್ಲ, ನಾಡಿನ ಜನರ ತೆರಿಗೆ ಹಣದಿಂದ. ಹಗರಣ ತಾವು ಮಾಡಿದ್ದಲ್ಲದೆ ಸಮರ್ಥನೆಗೆ ಜಾಹೀರಾತಿನ ವೆಚ್ಚವನ್ನು ರಾಜ್ಯದ ಜನರು ಭರಿಸಬೇಕು ಎನ್ನುವ ದುರಹಂಕಾರದ ನಡೆ ಎಷ್ಟರ ಮಟ್ಟಿಗೆ ಸರಿ? ವಾಲ್ಮೀಕಿ ಹಗರಣದ ಆರಂಭದಲ್ಲಿ ಇದೇ ರೀತಿ ಕುರುಡು ಸಮರ್ಥನೆಗೆ ಇಳಿದ ಸಿದ್ದರಾಮಯ್ಯನವರು ಕೊನೆಗೆ ವಾಲ್ಮೀಕಿ ನಿಗಮದಲ್ಲಿ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಹಗರಣವಾಗಿರುವುದು ಸತ್ಯ ಎಂದು ಎಲ್ಲರ ಮುಂದೆ ಒಪ್ಪಿಕೊಂಡ್ರು. ಆದ್ರೆ ನುಂಗಿ ನೀರು ಕುಡಿದಿರುವುದು ಪರಿಶಿಷ್ಟರ ನೂರ ಎಂಬತ್ತೇಳು ಕೋಟಿ ರೂಪಾಯಿ. ಹಗರಣವನ್ನ ನಿಗಮದ ಅಧ್ಯಕ್ಷರ ತಲೆಗೆ ಕಟ್ಟಿದ ಸಿದ್ದರಾಮಯ್ಯನವರು ಹಗರಣಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ, ಎಲ್ಲ ಅಧಿಕಾರಿಗಳದ್ದೇ ತಪ್ಪು ಎಂಬ ವಿತಂಡ ಸಮರ್ಥನೆ ಮಾಡಿದ್ದು ನಾವು ನೀವೆಲ್ಲ ನೋಡಿದ್ದೇವೆ. ಈಗ ಮುಡಾ ಹಗರಣದ ಸರದಿ. ಹದಿನಾಲ್ಕು ಸೈಟುಗಳು, ನಾಲ್ಕು ಸಾವಿರ ಕೋಟಿ ಸ್ಕ್ಯಾಮ್. ಮೈಸೂರಿನ ದೀನದಲಿತರಿಗೆ ಸೇರಬೇಕಾದ ಜಾಗವನ್ನ ಅನಾಮತ್ತಾಗಿ ಎತ್ತಾಕೊಂಡಿದ್ದು ಮತ್ಯಾರೂ ಅಲ್ಲ, ಇದೇ ಸ್ವಯಂ ಘೋಷಿತ ಅಹಿಂದ ನಾಯಕ, ಸ್ವಂತ ಪತ್ನಿ ಭಾವಮೈದುನ.
ನಾಲ್ಕು ಸಾವಿರ ಕೋಟಿ ಮುಡಾ ಹಗರಣದ ವಿರುದ್ಧ ದನಿ ಎತ್ತುತ್ತಿರುವ ವಿರೋಧ ಪಕ್ಷಗಳ ಬಾಯಿಗೆ ಬೀಗ ಜಡಿದ್ರೆ ತಮ್ಮ ಮುಂದಿನ ಆಟ ಸುಲಭ ಎನ್ನುವ ಸಿದ್ಧ ಅಸ್ತ್ರ ಈಗ ಸಂಪೂರ್ಣ ನೆಲಕಚ್ಚಿದೆ. ಹಗರಣದಿಂದ ತಪ್ಪಿಸಿಕೊಳ್ಳಲು ಸಿದ್ದರಾಮಯ್ಯನವರ ಕಣ್ಮುಂದಿದ್ದ ಕಳ್ಳದಾರಿಗಳೆಲ್ಲ ಮುಚ್ಚಿ ಹೋಗಿವೆ. ಇರುವುದು ಒಂದೇ ದಾರಿ, ಅದು ರಾಜೀನಾಮೆ ಕೊಟ್ಟು ಅಧಿಕಾರದಿಂದ ಕೆಳಗಿಳಿಯುವುದು. ಹೀಗ್ ಮಾಡಿದ್ರೆ ರಾಜ್ಯದ ಜನರಿಗೆ ಸಿದ್ದರಾಮಯ್ಯನವರಿಂದ ಬಹುದೊಡ್ಡ ಉಪಕಾರ ಆದಂತೆಯೇ.